Gadag ಜಿಲ್ಲೆ ರೋಣ ತಾಲೂಕಿನ ಹೊಸಳ್ಳಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸ್ವಚ್ಛತೆ ಇದ್ದು, ಶಾಲೆಯ ಪಕ್ಕದ ರಸ್ತೆಯಲ್ಲಿ ಗೂಡಂಗಡಿಗಳ ಮದ್ಯಪಾನ, ಧೂಮಪಾನ ಹಾಗೂ ಮೊಟ್ಟೆ ಅಂಗಡಿ, ಶಾಲಾ ಆವರಣದ ಸುತ್ತಲೂ ಅಂಗಡಿಗಳ ಹಾವಳಿ ಹೆಚ್ಚಾಗಿದೆ. ಹೌದು, ಇದಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ತಿಳಿಸಿದ್ದು, ಅವರು ಅಂಗಡಿ ಮಾಲೀಕರಿಗೆ ಈಗಾಗಲೇ ನೋಟಿಸ್ ನೀಡಿದ್ದಾರೆ. ಇದು ಯಾವುದಕ್ಕೆ ಪ್ರಯೋಜನವಾಗದಂತಾಗಿದೆ. ಮಾಲೀಕರು ಅಂಗಡಿನ ತೆರವು ಮಾಡದೆ ಅಲ್ಲಿಯೇ ತಮ್ಮ ವ್ಯಾಪಾರವನ್ನ ಮುಂದುವರಿಸಿದ್ದಾರೆ. ಅಲ್ಲಿ ಬಂದಂತಹ ಕಸ ಕಡ್ಡಿಗಳು, ಪ್ಲಾಸ್ಟಿಕ್ ಕಪ್ಗಳು, ಸಾರಾಯಿ ಪ್ಯಾಕೆಟ್ಗಳು, ಗುಟ್ಕಾ ಚೀಟಿಗಳು ಎಲ್ಲವನ್ನ ಶಾಲೆ ಆವರಣದಲ್ಲಿ ಬಿಸಾಡ್ತಾರೆ. ಇದಕ್ಕೆ ಆಕ್ರೋಶಗೊಂಡು ಸ್ವಚ್ಛತೆಯಲ್ಲಿ ಮಕ್ಕಳಿಗೆ ಆದ್ಯತೆಯನ್ನ ನೀಡಬೇಕೆಂದು ಗ್ರಾಮಸ್ಥರು ಇದರಲ್ಲಿ ಯಾವುದಕ್ಕೆ ತಲೆ ಕೆಡಿಸಿಕೊಳ್ಳದೇ ಇರುವುದು ಕಂಡುಬಂದಿದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣವೇ ಈ ವರದಿ ಪ್ರಸಾರವಾದ ಬಳಿಕ ಎಚ್ಚೆತ್ತುಕೊಳ್ತಾರೇನೋ ಕಾದ್ ನೋಡ್ಬೇಕಾಗಿದೆ. ಇದಕ್ಕೆ ಪಾಲಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಶಾಲೆಯ ಪ್ರಧಾನ ಗುರುಗಳು ಶಾಲೆಯ ರಸ್ತೆ ಮೇಲೆ ಅಂಗಡಿಗಳು ಅಡ್ಡವಾಗಿರೋದ್ರಿಂದ ಬರುವ ವಾಹನ ಮಕ್ಕಳಿಗೆ ಕಾಣಿಸದಿರೋದ್ರಿಂದ ನಾಳೆ ಮಕ್ಕಳಿಗೆ ಏನಾದ್ರೂ ತೊಂದರೆ ಆದ್ರೆ ನಾನು ಹೊಣೆಗಾರನಾಗ್ತೇನೆ, ಅದಕ್ಕೆ ಕೂಡಲೇ ಅಂಗಡಿಗಳನ್ನ ತೆಗೆಸಿ ಮಕ್ಕಳ ಆರೋಗ್ಯ ಹಾಗೂ ಮಕ್ಕಳ ಭವಿಷ್ಯ ಸರಿ ಮಾಡಿಕೊಡುತ್ತೇವೆಂದು ವಾಹಿನಿ ಮೂಲಕ ವಿನಂತಿಸ್ತಾರೆ. ಈ ಸಂದರ್ಭದಲ್ಲಿ ಸಂಘ ಹಿರೇಮಠ, ಮೌನೇಶ್ ಶಿರಗುಂಪಿ, ಸಂಗಮೇಶ್ ಪೂಜಾರ್, ಹನುಮಪ್ಪ ದುರ್ಗಣ್ಣನವರ್, ಶರಣಪ್ಪ ಹಳ್ಳಿ, ಶರಣಪ್ಪ ಕುರಿ, ಮಲ್ಲಪ್ಪ ಸೊಂಡಿ, ಶಿವರೆಡ್ಡಪ್ಪ ರೆಡ್ಡೇರ್, ಬಸವರಾಜ್ ಶೆಟ್ಟರ್, ಬಿಎಸ್ ಜಾದೇವ್, ಮುತ್ತಪ್ಪ ಸೊಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S four news bureau, Ron.
ನನ್ನ ಹೆಸರು ಪಂಚಯರಾಚೆ ಹಿರೇಮಠ ಅಂತ. ಈ ಶಾಲೆಯ ಪ್ರಧಾನ ಗುರುಗಳು ನಾನು. ಈಗ ನಾನು ಚಾರ್ಜ್ ವಹಿಸ್ಕೊಂಡು ಈಗ ಮೂರು ತಿಂಗಳಾಯಿತು. ಈ ವ್ಯವಸ್ಥೆ ನೋಡಿ ಭಾಳ ನನಗೆ ಬೇಜಾರಾಗೈತಿ. ನಮ್ಮ ಹೊಸ ಅಧ್ಯಕ್ಷರು ಕೂಡ ಬಂದಿದ್ದಾರೆ, ಅವ್ರ ಗಮನಕ್ಕೂ ತಂದಿದ್ದೀನಿ ನಾನು. ಈ ವ್ಯವಸ್ಥೆ ಏನೈತಿ, ನನ್ನ ಶಾಲೆಯ ಮಗ್ಲ ಆ ಮೂಲೆಯಿಂದ ಹಿಡ್ಕೊಂಡು ಆ ಮೂಲೆ ತನಕನೂ ಈ ಎಗ್ ರೈಸ್ ಅಂಗಡಿ, ಈ ಅಂಗಡಿಗಳು, ಕ್ಷೌರ ಮಾಡುವ ಅಂಗಡಿಗಳು, ಈ ಒಂದು ಗುಟ್ಕಾ ಪಾನ್ ಪರಾಗ ಮಾರ್ತಕ್ಕಂಥ ಅಂಗಡಿಗಳು ಏಕ ಇದ್ದಾವೆ. ಅರ್ಧ ರಸ್ತೆಯನ್ನು ಅವರು ಅತಿಕ್ರಮಣವಾಗಿ ಬಳಸ್ಕೊಂಡಿದ್ದಾರೆ. ನನ್ನ ಮಕ್ಕಳಿಗೆ ಅಡ್ಡಾಡಕ್ಕೆ ಜಾಗ ಇಲ್ಲ. ಒಂದು ಗಾಡಿ ಬಂದ್ರೆ ಇನ್ನೊಂದು ಗಾಡಿ ಎದುರಿಗೆ ಬಂದ್ರೆ ನನ್ನ ಮಕ್ಕಳಿಗೆ ಭಾಳ ಸಮಸ್ಯೆ ಆಗುತ್ತೆ. ನನ್ನ ಶಾಲೆ ಮಕ್ಕಳಿಗೆ ಯಾವ್ದಾದ್ರು ಒಂದು ಮಗು ಹೆಚ್ಚು ಕಮ್ಮಿ ಆದ್ರೆ ನಾನು ಹೊಣೆಗಾರ ಆಗಿರ್ತೀನಿ. ದಯವಿಟ್ಟು ಅದಕ್ಕೆ ನಾನು ಈಗ ಪಂಚಾಯತಿ ವರದಿ ಕೊಟ್ಟಿದ್ದೀವಿ. ಪಂಚಾಯತಿಯವರು ಅವ್ರು ವರದಿ ಕೊಟ್ಟಿದ್ದಾರೆ. ವರದಿ ಕೊಟ್ಟರು ಅವ್ರೀಗ ತಕ್ಕೊಂತ ಇಲ್ಲ. ಯಾರು ಇವ್ರೇನು ದುರ್ಬಳಕೆ ಮಾಡ್ಕೊಂಡಂಥ ಮಹನೀಯರು, ನಾನು ಹೊಸಳ್ಳಿ ಮಹನೀಯರು. ಅದಕ್ಕೆ ನಾನು ಇವತ್ತು ತಮ್ಮನ್ನ ಗಮನಕ್ಕೆ ತಂದು ಕರೆಸ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಅನುಕೂಲ ಮಾಡಿಕೊಡ್ರಿ. ಯಾಕಂದ್ರೆ ನನ್ನ ಶಾಲೆ ಮಗುಗೆ ಯಾವ್ದಾದ್ರು ಒಂದು ಮಗುಗೆ ಹೆಚ್ಚು ಕಮ್ಮಿ ಆದ್ರೆ ಹೆಡ್ ಮಾಸ್ಟರ್ ಆಗಿ ನಿಮಗೆ ಗೊತ್ತಾಗುತ್ತಿಲ್ಲ ಅಂತ ಅದನ್ನ ಹಕ್ಕೂ ನನ್ನ ಕರ್ತವ್ಯನೂ ಹೌದು ಅದು ಮೊದಲು. ಅದಕ್ಕೆ ತಮ್ಮ ಒಂದು ಮೊರೆಯನ್ನು ಹೊಕ್ಕದ್ದು ಸತ್ಯ ಐತಿ. ಇಲ್ಲಿ ನನ್ನ ಗ್ರಾಮ ಪಂಚಾಯತಿಯ ಸದಸ್ಯರಿದ್ದಾರೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ. ಅವ್ರ ಕಡೆಯಿಂದನೂ ಕೂಡ ತಾವು ಮಾಹಿತಿಯನ್ನು ತಿಳ್ಕೊಂಡು ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ವಿನಮ್ರವಾಗಿ ಬೇಡ್ಕೊತಾ ಇದ್ದೀನಿ.
ಸರ್, ನಾವು ಮಲ್ಲಪ್ಪ ಸೊಂಟಿ ಅಂತ, ನನ್ನ ಮಗಳ ಹೆಸರು ಲಕ್ಷ್ಮೀ ಸೊಂಟಿ ಅಂತ. ಆಕೆ ನಾಲ್ಕನೇ ಕ್ಲಾಸ್ ಅದಾಳ ರೀ. ಇಲ್ಲೇ ಶಾಲೆಗೆ ಬರ್ತಾಳೆ ರೀ. ಆ ಹುಡುಗ ಹೋಗೋದ್ರಿಂದ ಈಚೆಗೆ ಈಚೆಗೆ ಗಾಡಿ ಅಡ್ಡಾಡೋದ್ರಿಂದ ಏನೂ ಕಾಣೋದಿಲ್ಲ ದಾರಿನೂ. ಅದಕ್ಕೆ ಅಂಗಡಿ ಕಳ್ಸೋದ್ರಿಂದ ನಿಮ್ಗೆ ಫೋನ್ ಮಾಡಿದೆ ಸರ್.
ಪ್ರಾಥಮಿಕ ಶಾಲೆ ಹೊಸಳ್ಳಿ ಇದರ ಒಂದು ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷ. ನಮ್ದು ಶೈಕ್ಷಣಿಕ ಗುಣಮಟ್ಟ ಚೆನ್ನಾಗಿದೆ, ಆದ್ರೆ ಇಲ್ಲಿ ಶೈಕ್ಷಣಿಕ ವಾತಾವರಣ ಕಲ್ಪಿಸುವಲ್ಲಿ ನಾವು ವಿಫಲ ಆಗಿವನ ಅನ್ಸುತ್ತೆ. ಯಾಕಂದ್ರೆ ಈ ಜಕ್ಲಿ ರಸ್ತೆ ಏನು ಹೊಸಳ್ಳಿಯಿಂದ ಜಕ್ಲಿಗೆ ಹೋಗುತ್ತೆ, ಈ ರಸ್ತೆಗೆ ಹೊಂದಿಕೊಂಡಂಗ ನಮ್ಮ ಶಾಲಾ ಕಾಂಪೌಂಡ್ ಐತಿ. ಶಾಲಾ ಕಾಂಪೌಂಡಿಗೆ ವಿವಿಧ ತರಹದ ಅಂಗಡಿ, ನಾನಾ ತರಹದ ಅಂಗಡಿ ಇಟ್ಟಿದ್ದಾರೆ. ಎಗ್ ರೈಸ್ ಅಂಗಡಿ, ಕ್ಷೌರದ ಅಂಗಡಿ, ಪಾನ್ ಪರಾಗು, ಗುಟ್ಕಾ ಇವನ್ನೆಲ್ಲ ಇಟ್ಟಿದ್ದಾರೆ. ಎಲ್ಲ ಪದಾರ್ಥಗಳು ಸೇವಿಸಿದ ತಿನ್ನಿಸಿ ತಿಂದಂಥ ಪದಾರ್ಥಗಳು ಹೊಳ್ಳಿ ವೇಸ್ಟೇಜ್ ಅನ್ನ ನಮ್ಮ ಶಾಲೆ ಗ್ರೌಂಡ್ನಾಗ ಒಗಿತಾರೆ. ಮಕ್ಕಳಿಗೆ ಆ ಶೈಕ್ಷಣಿಕ ವಾತಾವರಣ ನೋಡಿ ಅಸಹ್ಯ ಅನಿಸ್ತೈತಿ. ಅದಕ್ಕೆ ಎಲ್ಲ ಗೂಡಂಗಡಿಗಳು ಏನದವು ಇವನ್ನ ತೆರವುಗೊಳಿಸಿದ್ರೆ ಒಳ್ಳೆ ಉತ್ತಮ ವಾತಾವರಣ ಪರಿಸರ ನಿರ್ಮಾಣ ಆಗತ್ತಂತ ನಾವು ಆಶಾಭಾವನೆ ಹೊಂದಿವಿ. ಈ ಬಗ್ಗೆ ನಾವು ಈಗಾಗಲೇ ಪಂಚಾಯತಿಯವ್ರಿಗೆ ಕೂಡ ನೋಟಿಸ್ ಕೊಟ್ಟಿದ್ದೀವಿ. ಆ ಪಂಚಾಯತಿಯವರು ಸ್ಪಂದನೆ ಮಾಡಿದ್ದಾರೆ ನಮ್ಮ ವಿಷಯಕ್ಕೆ. ಅವರು ಮಾಲೀಕರಿಗೆ, ಆ ಗೂಡಂಗಡಿ ಮಾಲೀಕರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅದು ಯಾವುದೇ ರೀತಿ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಸಂಬಂಧಪಟ್ಟ ಇಲಾಖೆಗಳು ಈ ವ್ಯವಸ್ಥೆಯನ್ನ ನೋಡಿಕೊಂಡು ಈ ವ್ಯವಸ್ಥೆ ಸರಿಪಡಿಸ್ಬೇಕು ಅನ್ನೋದ ನಮ್ದೊಂದು ಮಹದಾಶೆ ಆಗೈತಿ.